ಈ ವಿಡಿಯೋ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ಯೋಧನ ಮಡದಿಯ ನಮಸ್ಕಾರಗಳು. ಹೆಂಗದೇರಿ? ಆರಾಮದೇರಿ? ನಾವು ಆರಾಮದೇವಿ ನೋಡ್ರಿ. ಈಗಂತೂ ಬ್ಯಾಸ್ಗಿ ಬಂದೈತಿ, ಎಲ್ಲರೂ ಸಂಡಿಗೆ ಇಡೋದ್ರೊಳಗೆ ಬ್ಯುಸಿ ಆಗಿಬಿಟ್ಟಿರ್ತಾರು. ಅಕ್ಕಿ ಸಂಡಿಗೆ, ಸಾಬುದಾನಿ ಸಂಡಿಗೆ, ಆಲೂಗಡ್ಡೆ ಸಂಡಿಗೆ, ಮೆಣಸಿನ್ಕಾಯಿ ಮೊಸರುಗಾಯಿ ಸಂಡಿಗೆ ಎಲ್ಲ ಥರ ನೋಡಿರ್ತೇರಿ. ಆದ್ರೆ ಮೆಣಸಿನ್ಕಾಯಿಂದ ನಾ ಡಿಫ್ರೆಂಟಾಗಿರೋ ಸಂಡಿಗೆ ತೋರಿಸ್ಬೇಕನ್ನತ್ತೀನಿ. ಹೆಂಗೆ ಮಾಡೋದಂತ ನೋಡೋಣಂತ ಬರ್ರಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಬೆಲ್ ಬಟನ್ ಆನ್ ಮಾಡ್ಕೊಳ್ರಿ. ಸಂಡಿಗೆ ಮಾಡೋಕೆ ಒಂದು ಕಿಲೋ ಅಷ್ಟು ಮೆಣಸಿನ್ಕಾಯಿ ತೊಗೋಬೇಕು, ಎರಡು ಕೆ ಜಿ ಅಷ್ಟು ಟೊಮೆಟೊ ಕಾಯಿ ತೊಗೋಬೇಕು, ಒಂದು ಸೇರು ಗಟ್ಟಿ ಚುಮ್ಮರಿ ತೊಗೋಬೇಕು, ಒಂದು ಅರ್ಧ ಕಪ್ನಷ್ಟು ಕೊತ್ತಂಬರಿ ಕಾಳು ತೊಗೋಬೇಕು, ಒಂದು ಅರ್ಧ ಕಪ್ನಟ್ಟು ಜೀರಿಗೆ ತೊಗೋಬೇಕು, ಎರಡು ಬಟಾಟಿ ತೊಗೋಬೇಕು, ಅರ್ಧ ಕಪ್ ಉಪ್ಪು ತೊಗೋಬೇಕು. ಜೀರಿಗೆ ಮತ್ತು ಕೊತ್ತಂಬರಿ ಕಾಳು ಮಿಕ್ಸಿ ಮಾಡಿ ಇಟ್ಕೋತೇನೆ. ಆಲೂಗಡ್ಡೆ ಮ್ಯಾಗಿನ ಸಪ್ಪೆ ಎಲ್ಲ ತೆಗೆದ ಕೊಬ್ಬರಿ ಹೆಂಗೆ ತೆರಿತೇವಲ್ಲ ಹಂಗೆ ತೆರ್ಕೊಳ್ಬೇಕು. ಆಲೂಗಡ್ಡೆ ದೊಡ್ಡ ಇದ್ರೆ ಎರಡು ತಗೋರಿ, ಸಣ್ಣ ಇದ್ರೆ ನಾಲ್ಕು ತಗೋರಿ. ಆಲೂಗಡ್ಡೆ ತೆರೆಯೋಕ್ಕಿಂತ ಮೊದಲು ಒಂದು ಗ್ಯಾಸ್ ಮೇಲೆ ನೀರು ಹಾಕಿ ಕಾಯಾಕಿಡ್ರಿ. ಅದು ಹೆಸರು ಬರೋಮಟ ಅಂದ್ರೆ ತೆರೆಯೋದಾಗ್ತೈತಿ. ಆಮೇಲೆ ಅದಕ್ಕೆ ಹೆಸರು ಬಂದಿಂದ ಅದಕ್ಕೆ ತೆರೆದಿದಂಥ ಎಲ್ಲ ಆಲೂಗಡ್ಡೆನೂ ಹಾಕಬೇಕು. ಇದನ್ನು ಭಾಳ ತನಕ ಕುದಿಸ್ಬಾರ್ದು, ಯಾಕಂದ್ರೆ ಪೂರ್ತಿ ಎಲ್ಲ ಹುಗ್ಗಿಗತೆ ಆಗಿಬಿಡ್ತೈತಿ. ಸ್ವಲ್ಪ ಹಂಗೆ ಎಳೆ ಎಳೆ ಇರಬೇಕು, ಆವಾಗ ನೋಡೇ ತೆಗೆದು ಬಿಡ್ತೇನೆ. ಗ್ಯಾಸಿಂದ ಇಳಿವೆ ಇದನ್ನು ಒಂದು ಜಾಳ್ಗಿಗೆ ಸೋಸ್ಕೊಳ್ಬೇಕು, ಯಾಕಂದ್ರೆ ನೀರು ಹಿಡ್ದಿದ್ದ ಜಲ್ದಿ ಬಿಡಂಗಿಲ್ಲ. ಅದ ಜಾಳ್ಗೆ ಒಳಗೆ ಹಾಕಿದ್ರೆ ಎಲ್ಲ ನೀರು ತಳಗೆ ಇಳಿತೈತಿ. ಲಘುನ ಆರ್ಲಿ ಅಂಥೇಳಿ ಪ್ಯಾನ್ ತೆಳಗೆ ಸ್ವಲ್ಪ ಇಡಾಕತ್ತಿದ್ದೆ ನಾನು. ಅದೇ ರೀತಿ ಟೊಮೆಟೊನು ತೆರ್ಕೊಳ್ಬೇಕು. ಟೊಮೆಟೊ ಇರಲಿಲ್ಲ ಅಂದ್ರೆ ಪಪ್ಪಾಳಿ ಕಾಯಿ ಇದ್ರೂ ನಡಿತೈತಿ. ಮತ್ತು ಟೊಮೆಟೊ ಕಾಯಿ ಸ್ವಲ್ಪ ಬಲ್ತಿದ್ದು ನೋಡಿ ತೊಗೊಂಡ್ಬರ್ರಿ, ನಂಗೆ ದೊಡ್ಡ ಸಿಗಲಿಲ್ಲ, ಅದಕ್ಕೆ ಇವು ಮಿಡಿ ಅದಾವ, ಅದ್ರಲ್ಲೇನ ಮಾಡಾತೇನೆ ನಾನು. ಜಾಳ್ಗೆ ಒಳಗೆ ಇದನ್ನು ಸ್ವಲ್ಪ ಹಾಕ್ತೇನೆ ನಾನು, ಯಾಕಂದ್ರೆ ಇದು ನೀರು ಬಿಡ್ತೈತೆ ಆಮೇಲೆ ತೆರೆದಿಂದ, ಅದಕ್ಕೆ ನೀರು ಬಿಡಲಿ ಅಂತ ಜಾಳ್ಗೆ ಒಳಗೆ ಹಾಕಾಕತ್ತೇನೆ. ಮೆಣಸಿನ್ಕಾಯಿ ಸಣ್ಣಗೆ ಮುರ್ಕೊಂಡು ಮಿಕ್ಸಿ ಜಾರೊಳಗೆ ಹಾಕಿ ಇದನ್ನು ಸ್ವಲ್ಪ ರುಬ್ಕೋಬೇಕು. ಭಾಳ ಸಣ್ಣಗೆ ರುಬ್ಕೋಬಾರ್ದು, ಸ್ವಲ್ಪ ಉಟ್ಟುಟ್ಟಾಗಿನ ರುಬ್ಕೋಬೇಕು. ಖಾರ ಕರ್ಗ ಆಗಬಾರ್ದು ಅಂತ ಸ್ವಲ್ಪ ಲಿಂಬೆಹಣ್ಣು ಹಾಕೋರಿ. ನನ್ನ ಹಂತಕ್ಕೆ ಲಿಂಬೆಹಣ್ಣು ಇರಾಕಿಲ್ಲ, ಅದಕ್ಕೆ ನೋಡ್ರಿ ಸ್ವಲ್ಪ ಕಪ್ಪು ಕಾಣಕತ್ತೈತಿ. ಇದೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಒಂದು ದೊಡ್ಡ ಬುಟ್ಟಿ ತೊಗೊಂಡು ಅದ್ರೊಳಗೆ ಮೆಣಸಿನ್ಕಾಯ್ದು ಮಿಕ್ಸಿ ಮಾಡ್ಕೊಂಡಿದ್ದನ್ನು ಹಾಕೋಬೇಕು. ಟೊಮೆಟೊ ತೊರೆದು ಇಟ್ಕೊಂಡಿದ್ದನ್ನು ಹಾಕ್ಕೊಳ್ಬೇಕು. ಆಮೇಲೆ ಬಟಾಟಿ ಏನು ಕುದಿಸಿಟ್ಕೊಂಡೇವಲ್ಲ ಅದು ಆರಿದ ಬಳಿಕ ಅದನ್ನು ಹಾಕೋಬೇಕು. ಒಂದು ಸೇರು ಚುಮ್ಮರಿನೂ ಹಾಕೋಬೇಕು. ಕೊತ್ತಂಬರಿ ಕಾಳು ಮತ್ತು ಜೀರಿಗೆ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದನ್ನು ಹಾಕೋಬೇಕು. ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕೋರಿ, ರುಚಿಗೆ ಎಷ್ಟು ಬೇಕಷ್ಟು.
ಬುಟ್ಟಿ ಒಳಗೆ ಇದೆಲ್ಲ ಹಾಕ್ಕೊಂಡಿಂದ ಒಂದು ಸಲ ಚಲೋ ತೆಗೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ದೊಡ್ಡ ಬುಟ್ಟಿನ ತಗೋರಿ, ಎಲ್ಲ ಮಿಕ್ಸ್ ಮಾಡ್ಕೊಳಕ್ಕೆ ಚಲೋ ಆಗ್ತೈತಿ. ಚಲೋ ತೆಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿಂದ ಇದನ್ನು ಸಂಡಿಗೆ ಇಡಾಕ ಟ್ರೇ ಅಥವಾ ಪ್ಲೇಟ್ ಅದು ತೊಗೋಬೇಕು. ಟ್ರೇದ ಮ್ಯಾಗ ಡೈರೆಕ್ಟ್ ಇಡೋಕ್ಕಿಂತ ಒಂದು ಪೇಪರ್ ಹಾಳಿ ತೊಗೊಂಡು ನಾ ಹಾಸ್ಕೊಂಡು ಅದ್ರ ಮೇಲೆ ಸಂಡಿಗೆ ಇಡ್ತೀನಿ. ನನ್ನ ತವ್ರ ಮನೆ ಕಡೆ ಬಿದ್ರಿನ ಸಂಡಿಗೆ ಇರ್ತಾವೆ ನೋಡ್ರಿ, ಅದ್ರಾಗ ಇಟ್ಟಿರ್ತಾರೆ. ನಾನು ಕ್ವಾರ್ಟರ್ಸ್ದಾಗಿರೋದ್ರಿಂದ ಅವೆಲ್ಲ ನಂಗೆ ಸಿಗಂಗಿಲ್ಲ ಅಂತ ನಾನು ಟ್ರೇ ಮತ್ತು ಪ್ಲೇಟ್ ಒಳಗೆ ಇಡಾಕತ್ತೀನಿ. ಒಂದು ಕೆ ಜಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಸಿ ಖಾರ ಅಂದ್ರೆ ಸ್ವಲ್ಪ ಕೈ ಉರಿತಾವ, ಅದಕ್ಕೆ ನಾನು ಗ್ಲೌಸ್ ಹಾಕ್ಕೊಂಡೇನಿ. ಒಂದು ಅಡ್ಕೆ ಬೆಷ್ಟಷ್ಟು ಅಷ್ಟೇ ತೊಗೊಳ್ಬೇಕು. ಈ ಥರ ಮಾಡ್ಬೇಕು ನೋಡ್ರಿ. ಗುಂಡ್ಗೆ ಮಾಡ್ಕೊಂಡ್ರೂ ನಡಿತೈತಿ, ಸ್ವಲ್ಪ ಅಗಲಾಗೆ ಮಾಡ್ರೂ ನಡಿತೈತಿ. ಲಘು ಲಘು ಒಣಗ್ಲಿ ಅಂತ ನಾ ಈ ಥರ ಮಾಡ್ಕೊಂಡೇನಿ ನೋಡ್ರಿ. ಸ್ವಲ್ಪ ನಿಮ್ಗೆ ಈ ಥರ ಗುಂಪಿಗೆ ಕೂಡಲಿಲ್ಲ ಅಂದ್ರೆ ಟೊಮೆಟೊ ಕಾಯಿ ರಸ ತೆಗ್ಯಕ್ಕೆ ಹೋಗಬೇಡ್ರಿ. ಅದು ಹಂಗೆ ಇದ್ರೆ ಸ್ವಲ್ಪ ಜಲ್ದಿ ಹೀಗೆ ಥರ ಮಾಡೋಕೆ ನಡಿತೈತಿ. ನಾನು ಪ್ರತಿ ವರ್ಷ ಮಾಡೋದ್ರಿಂದ ನಂಗೆ ರೂಢಿ ಐತಿ. ನಿಮ್ಗೆ ಮಾಡಕ್ಕೆ ಬರಲಿಲ್ಲ ಅಂದ್ರೆ ರಸ ಹಂಗೆ ಬಿಟ್ಕೊಂಬಿಡ್ರಿ. ಒಂದು ಸಲ ಇದನ್ನು ಮಾಡಿ ನೋಡಿರಿ, ಆಮೇಲೆ ಯಾವ ಸಂಡ್ಗಿನೂ ನಿಮ್ಗೆ ಇಷ್ಟ ಆಗಂಗಿಲ್ಲ, ಇದು ಜಾಸ್ತಿ ಇಷ್ಟ ಆಗ್ತೈತಿ. ಹಸಿ ಖಾರ ಇದ್ದಾಗ ಸ್ವಲ್ಪ ಖಾರ ಖಾರ ಅನಿಸ್ತೈತಿ, ಒಣಗಿದ ಮೇಲೆ ಖಾರ ಹತ್ತಂಗೆ ಇಲ್ಲ. ಯಾಕಂದ್ರೆ ಟಮಾಟೆ ಕಾಯಿ ಬಟಾಟಿ ಅದೆಲ್ಲ ಹಾಕಿದ್ರಿಂದ ಮೆಣಸಿನ್ಕಾಯಿ ಜಾಸ್ತಿ ಇಲ್ಲಲ್ಲ, ಹಾಗಾಗಿ ಖಾರ ಹತ್ತಂಗೆ ಇಲ್ಲ. ಇದು ಇಷ್ಟು ಖಾರ ಬೇಡ ಅಂದ್ರೆ ನೀವು ಅರ್ಧ ಕೆ ಜಿ ಮೆಣಸಿನ್ಕಾಯಿ ಹಾಕೊಂಡ್ರೂ ನಡಿತೈತಿ. ನಾನು ಈ ಸಂಡ್ಗಿ ಮಾಡುವಾಗೆಲ್ಲ ಭಾಳ ಮಂದಿ ಈ ಸಂಡ್ಗಿ ಗೊತ್ತೇ ಇರೋಕ್ಕಿಲ್ಲ ಅಂತ ಹೇಳ್ತಿರ್ತಾರೆ. ಆದ್ರೆ ನಮ್ಮ ಮನ್ಯಾಗ ಮಾತ್ರ ನಮ್ಮ ಅಜ್ಜಿ ಕಾಲದಾಗಿಂದು ಮಾಡ್ಕೊತ ಬಂದಾರ. ನಾ ಸಣ್ಣಕಿದ್ದಾಗಿಂದನೂ ನೋಡಿದ್ದೀನಿ, ಅದಕ್ಕೆ ನನಗೂ ಭಾಳ ಇಷ್ಟ ಆಗ್ತಿತ್ತು. ಅದಕ್ಕೆ ಪ್ರತಿ ವರ್ಷವೂ ನಾನು ಮಾಡಿರ್ತೇನೆ. ಮತ್ತು ಇದು ಒಂದು ವರ್ಷದ ತನಕ ಏನೂ ಕೆಡಂಗೇ ಇಲ್ಲ. ಆದ್ರೆ ಉಪ್ಪಿನಕಾಯಿ ಯಾವ ಥರ ಇಡ್ತೇವಲ್ಲ ಅದೇ ಥರ ಇದನ್ನು ಕೇರ್ ಮಾಡಿ ಸ್ವಲ್ಪ ಡಬ್ಬಿ ಒಳಗೆ ಹಾಕಿಡಬೇಕು ನೋಡಿರಿ. ಇಷ್ಟು ಸಂಡಿಗೆ ಆಗಿದಾವು. ಈಗ ಮುಂಜಾನೆ ಇಟ್ಟಿದ್ದೇನೆ, ಸಂಜೆಕಂದ್ರೆ ಹೆಂಗೆ ಆಗ್ತಾವಂತ ಆಮೇಲೆ ನೋಡೋಣ. ಮುಂಜಾನೆ ಒಣಗಸಾಕಿಟ್ಟಿತ್ತು ನೋಡ್ರಿ, ಈಗ ಎಷ್ಟು ಒಣಗಿದಾವು. ಇನ್ನೂ ಎರಡು ದಿನ ಹಿಂಗೆ ಇರ್ಬೇಕಿದ. ಎರಡು ದಿನ ಒಣಗೈತಿ. ಅದ್ರ ಬೆಳಕ ನಾನು ಇದನ್ನೆಲ್ಲ ಹೊಳಿಸಿಡಾಕತ್ತಿದ್ದೀನಿ. ಹೊಳಿಸಿಟ್ಟಿದ ಮ್ಯಾಗ ಇನ್ನೂ ಎರಡು ದಿನ ಒಣಗಬೇಕು. ಇನ್ನೂ ಎರಡು ದಿನ ಎಕ್ಸ್ಟ್ರಾ ಒಣಗಿಸಿದ್ರು ಏನೂ ಆಗಂಗಿಲ್ಲ, ಇನ್ನೂ ಚಲೋ ತೆಗೆನ ಉಳಿತಾವ ನೋಡ್ರಿ. ಇದು ಕಂಪ್ಲೀಟ್ ಒಣಗಿದಾವ. ಐದು ದಿನ ಒಣಗಿಸೇನಿ ನಾನು. ಸಂಡಿಗೆ ಎಲ್ಲ ರೆಡಿ ಆಗಿದಾವ. ಆದ್ರೆ ಈ ಸಂಡಿಗೆ ಹೆಂಗೆ ಕರಿಬೇಕಂತನೂ ತೋರಿಸ್ತೀನಿ. ಎಣ್ಣೆ ಚಲೋ ತೆಗೆ ಕಾದ ನಂತರ ಗ್ಯಾಸ್ ಬಂದ್ ಮಾಡಿಬಿಡ್ಬೇಕು. ಗ್ಯಾಸ್ ಚಾಲೂನ ಇತ್ತಂದ್ರೆ ಎಲ್ಲ ಸಂಡ್ಗಿ ಹೊತ್ತಿ ಬಿಡ್ತಾವೆ ಲಘು ಲಘುನ. ಅದಕ್ಕೆ ಬಂದ್ ಮಾಡಿಕೊಂಡು ಆಮೇಲೆ ಹಾಕಾಕತ್ತೀನಿ ನಾನು. ಸಂಡ್ಗಿಗ ಒಂದೊಂದು ಎಣ್ಣೆ ಒಳಗೆ ಹಾಕೋತೇನೆ ನಾನು. ಸ್ವಲ್ಪ ಜಾಸ್ತಿ ಒಣಗಬೇಕವ. ಬಿಸಿಲು ಜಾಸ್ತಿ ಇತ್ತಂದ್ರೆ ಲಘು ಒಣಗ್ತಾವೆ, ಬಿಸಿಲು ಕಡಿಮೆ ಇತ್ತಂದ್ರೆ ಜಲ್ದಿ ಒಣಗಂಗಿಲ್ಲ, ಸ್ವಲ್ಪ ಒಳಗೆ ಹಸಿ ಹಸಿ ಉಳ್ದಿರ್ತಾವೆ. ಹಾಗಾಗಿ ಸ್ವಲ್ಪ ನೋಡ್ಕೋಬೇಕು ಒಣಗೈತೋ ಇಲ್ಲೋ ಅಂತ ಒಳಗೆ ನೋಡಿದ್ರೆ ಗೊತ್ತಾಗ್ತಾವೆ. ಈ ಸಂಡ್ಗಿ ಕರಿಯಾಕ ಕೂಡ್ಲೆ ಅಂತ ಭಾಳ ಸ್ಮೆಲ್ ಬರ್ತೈತಿ. ಆಜು ಬಾಜು ಮನ್ಯಾನವ್ರಿಗಂತೂ ಏನು ಮಾಡತ್ತಾರಪ್ಪ ಅನ್ನುವಂಗೆ ಸ್ಮೆಲ್ ಹೋಗ್ತೈತಿ. ನಮ್ಮ ಹುಡುಗರಂತಿ ಬರ್ಬೈಲೇನ ಹಂಗೆ ತಿಂದ್ಬಿಡ್ತಾರೆ, ಕುರ್ಕುರೆ ತಿಂದಂಗೆ ಅಷ್ಟು ಇಷ್ಟ ಆಗ್ತಾವೆ ಅವ್ರಿಗೆ. ನೋಡ್ರಿ, ಮೆಣಸಿನ್ಕಾಯಿ ಸಂಡಿಗೆ ರೆಡಿ ಆದವು. ಈ ಸಂಡಿಗೆ ಸ್ವೀಟ್ ಒಳಗೂ ತಿನ್ಬೋದು, ಗೋಧಿ ಹುಗ್ಗಿಗಂತೂ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ ಉತ್ತರ ಕರ್ನಾಟಕದೊಳಗೆ.
ಮತ್ತು ಅನ್ನ ಮತ್ತು ಮಜ್ಜಿಗೆ ಸಾರು ಜೋಡಿನೂ ಮಸ್ತ್ ಹತ್ತೈತಿ. ಪಲ್ಯ ಅದು ಇರಲಿಲ್ಲ ಅಂದ್ರೆ ಇದನ್ನು ಹಾಕ್ಕೊಂಡು ತಿಂದ್ಬಿಡ್ಬೋದು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಾಮೆಂಟ್ ಒಳಗೆ ತಿಳಿಸ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ನಮ್ಮ ಕರ್ನಾಟಕ ಜನತೆ ಯೋಧನ ಮಡದಿಗೆ ಸಪೋರ್ಟ್ ಮಾಡ್ತಾರಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.